ನಮಸ್ಕಾರ, ಪ್ರತಿಯೊಬ್ಬ ನಾಗರಿಕರಿಗೂ ನಮಸ್ಕಾರ. ನೋಡಿ, ಇದು ಒಂದು ಮೇಲ್ಸೇತುವೆ. ನೋಡಿ ಸ್ನೇಹಿತರೆ, ಇದು ಮೇಲ್ಸೇತುವೆ, ಇದು ಒಂದು ಮೇಲ್ಸೇತುವೆ. ನೋಡಿ, ಫುಲ್ಲು ಕಣ್ಣಿಗೆ ಕಾಣಿಸ್ತಾ ಇದೆ ಮೇಲ್ಸೇತುವೆ. ಪೂರ್ತಿ ವಿಚಾರ ತಿಳ್ಕೋಬೇಕು ದಯವಿಟ್ಟು. ಪ್ರತಿಯೊಬ್ಬ ನಾಗರಿಕರಿಗೂ ಒಂದು ಉತ್ತಮವಾದ ಸಂದೇಶ ಇದು. ದಯವಿಟ್ಟು ಪೂರ್ತಿ ವಿಚಾರ ತಿಳ್ಕೊಳ್ಳಿ. ನೋಡಿ, ಗಿಡ ಎಲ್ಲಿ ಹುಟ್ಟಿದೆ ನೋಡಿ. ಈ ಮೇಲ್ಸೇತುವೆ ಮೇಲ್ಗಡೆ, ಗೋಡೆ ಮೇಲ್ಗಡೆ ಆಗಿರ್ಬೋದು, ಹುಟ್ಟೋದೇ ಆಲದ ಮರ ಮತ್ತು ಅರಳಿ ಮರ. ಎರಡೇ ಮರನೇ ಜಾಸ್ತಿ ಹುಟ್ಟಿರೋದು ನಾವು ನೋಡಿರೋದು ಇದುವರೆಗೂ. ಜಾಸ್ತಿ ನೋಡಿರೋದು ನೀವು ನೋಡಿರ್ತೀರ ಮೇಲ್ಸೇತುವೆ ಮೇಲೆ ಇಂಥ ಇಂಥ ಮರಗಳೇ ಜಾಸ್ತಿ ಹುಟ್ಟಿರ್ತವೆ. ಯಾವುದೋ ಹಕ್ಕಿಗಳು ತಗೊಂಡೋಗಿ ಅಲ್ಲಿ ಬೀಜ ಗೀಜ ಇಟ್ಟಿರ್ತವೆ. ಅದರಿಂದ ನೋಡಿ, ಆ ಸಿಮೆಂಟ್ ಕೆಳಗಡೆ ಆ ಒಂದು ಗಿಡ ನೋಡಿ, ಆ ಪೈಪ್ ಕೆಳಗಡೆ ಹುಟ್ಟಿದೆ. ಯಾರೂ ಕೂಡ ಹೋಗಿ ಅಲ್ಲಿ ಬೀಜ ಹಾಕಿಲ್ಲ, ನೀರು ಹಾಕಿಲ್ಲ, ಗೊಬ್ಬರ ಹಾಕಿಲ್ಲ, ತನ್ನಷ್ಟಿಗೆ ತಾನೇ ಬೆಳೆದಿರ್ತಕ್ಕಂಥ ಇದು. ಇದಕ್ಕೆ ಹೇಳೋದು ಪ್ರಕೃತಿ ದೇವರು ಅನ್ನೋದು ಇದಕ್ಕೇನೆ. ಇದೇ ಪ್ರಕೃತಿ ದೇವರು. ನೋಡಿದ್ರಲ್ಲ, ಕಣ್ಮುಂದೆ ಕಾಣಿಸ್ತಾ ಇದೆ ಪ್ರಕೃತಿ ಎಂಬ ದೇವರು. ಆ ದೇವರನ್ನು ನಾವು ಸರಿಯಾಗಿ ನೋಡ್ಕೊಂಡ್ರೆ ನಮ್ಮನ್ನು ಅದು ಚೆನ್ನಾಗಿ ನೋಡ್ಕೊಳ್ಳುತ್ತೆ. ನಾವು ಮನೆ ಮುಂದೆಗಡೆ ಗಿಡಗಳು ಹಾಕ್ತೀವಿ, ತುಳಸಿ ಗಿಡ, ಇನ್ನೇನೋ ಗಿಡ ಹಾಕ್ತೀವಿ. ಉದಾಹರಣೆಗೆ ತುಳಸಿ ಗಿಡ ಹೇಳ್ತೀನಿ. ತುಳಸಿ ಗಿಡದ ಬಗ್ಗೆ ತುಂಬ ಜಾಸ್ತಿ ಕೆಲವರು ಮೂಢನಂಬಿಕೆಯಿಂದ ಇದನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ಬೇರೆ ಬೇರೆ ಏನೇನೋ ಸೇರಿಸ್ತಾ ಇದ್ದಾರೆ. ನೋಡಿ, ತುಳಸಿ ಗಿಡ ನಮ್ಮ ಮನೆ, ಕೆಲವರು ಮನೆ ಹತ್ರ ಬರಲ್ಲ, ಅದು ಬರಲ್ಲ. ಜನ ಹೆಣ್ಮಕ್ಳು ಏನು ಮಾಡ್ತಾರೆ, ತುಳಸಿ ಗಿಡ ಬರಲ್ಲ, ಕೆಲವು ಕಡೆ ಬರಲ್ಲ, ಕೆಲವು ಕಡೆ ಬರುತ್ತೆ. ನೋಡಿ, ನಾವು ಪ್ರಕೃತಿ ಕಾಡಿರ್ತತಲ್ಲ, ಅದಕ್ಕೆ ನೀರು ಹಾಕಲ್ಲ, ಏನು ಗೊಬ್ಬರ ಹಾಕಲ್ಲ. ಬೇಸಿಗೆ ಟೈಮಲ್ಲಿ ಒಣಗೋಗಿರುತ್ತೆ, ಆಮೇಲೆ ಮಳೆಗಾಲದಲ್ಲಿ ಬರುತ್ತೆ. ಇದೇ ಥರ ನೋಡಿ, ತುಳಸಿ ಗಿಡ ಯಾಕೆ ಕೆಲವರು ಮನೆ ತಾಗ ಒಣಗುತ್ತೆ ಅಂದರೆ, ಅದು ಇತ್ತೀಚಿನ ದಿನಗಳಲ್ಲಿ ಈ ಪೂಜಾರಿಗಳನ್ನ, ಶಾಸ್ತ್ರಗಳನ್ನ, ಟಿವಿಗಳನ್ನ ನೋಡ್ಕೊಂಡು ಜಾಸ್ತಿ ಈ ಮನೆ ತವ ತುಳಸಿ ಗಿಡ ಹಾಕಕ್ಕೆ ಶುರು ಮಾಡಿದ್ದಾರೆ. ಆ ತುಳಸಿ ಗಿಡಕ್ಕೆ ಗೊಬ್ಬರ ಹಾಕ್ತಾರೆ, ಏನೇನೋ ಹಾಕ್ತಾರೆ. ಅದ್ರ ಪಕ್ಕದಲ್ಲಿ ಊದು ಕಡ್ಡಿ ಹಚ್ಚುತ್ತಾರೆ, ಕರ್ಪೂರ ಹಚ್ಚುತ್ತಾರೆ. ಅದು ಶಾಖಕ್ಕೆ, ಆ ಬಿಸಿಗೆ ಅದು ಒಣಗೋಗುತ್ತೆ. ಇವರು ಅದು ಅಕಸ್ಮಾತ್ ಒಣಗೋದ್ರೆ ತಿರ್ಗಾ ಯಾರೋ ಒಂದು ಶಾಸ್ತ್ರಿಗಳ ಹತ್ರ ಹೋಯ್ತಾರೆ, ಸ್ವಾಮಿ ನಮ್ಮ ಮನೆ ತವ ಈ ಥರ ತುಳಸಿ ಗಿಡ ಒಣಗೋಗ್ಬಿಡ್ತು, ಬೆಳಿಲೇ ಇಲ್ಲ. ಹೌದಾ, ಅಯ್ಯೋ, ನೀರು ಹಾಕಿದ್ರಾ? ಹ್ಞೂ, ನೀರು ಹಾಕಿದ್ದೀವಿ, ಗೊಬ್ಬರ ಹಾಕಿದ್ದೀವಿ. ನೀವು ನೋಡಿ, ಹಾಲು ತುಪ್ಪ ಹಾಕಿದ್ರು ಕೂಡ ಅದು ಕೆಲವು ಕಡೆ ಬರುತ್ತೆ, ಕೆಲವು ಕಡೆ ಬರಲ್ಲ. ಅದನ್ನು ಮೂಢನಂಬಿಕೆ. ಆವಾಗ ಶಾಸ್ತ್ರಿಗಳು ಏನು ಹೇಳ್ತಾರಂದರೆ, ಹೌದೇನಮ್ಮ, ಒಣಗೋಯ್ತೇನಮ್ಮ, ಗೊಬ್ಬರ ಹಾಕಿದ್ರೇನಮ್ಮ, ನೀರು ಹಾಕಿದ್ರೇನಮ್ಮ? ಹ್ಞೂ ಸ್ವಾಮಿಗಳು, ದಿನಾ ನೀರು ಹಾಕ್ತಿದ್ವಿ ಅಂತ ಹೇಳ್ತಾರೆ. ಆದರೂ ಕೂಡ ಒಣಗೋಯ್ತಾ? ಹೌದಾ, ಅಯ್ಯೋ ಇರಮ್ಮ ನೋಡ್ತೀನಿ, 5 6 7 8 ರಾಹು ಕೇತು, ಅಯ್ಯೋ ನಿಮಗೆ ದೋಷ ಇದೆ, ಅದರಿಂದ ಈ ತುಳಸಿ ಗಿಡ ನಿಮ್ಮ ಮನೆ ಹತ್ರ ಬರಲ್ಲ, ಒಣಗೋಯ್ತು. ಅದಕ್ಕೇನು ಮಾಡಬೇಕು? ಅವನು ಹೇಳ್ತಾನೆ ಶಾಸ್ತ್ರಿಗಳು, ನೀನೊಂದು 5ರಿಂದ ಒಂದು 10,000 ಖರ್ಚಾಗುತ್ತೆ, ಒಂದು ಪೂಜೆ ಮಾಡಬೇಕು. ಆ ಪೂಜೆ ಮಾಡಿದ್ರೆ ಆ ದೋಷ ಪರಿಹಾರ ಆಗುತ್ತೆ, ಆವಾಗ ನಿಮ್ಮ ಮನೆ ತವ ತುಳಸಿ ಗಿಡ ಚೆನ್ನಾಗಿ ಬರುತ್ತೆ ನೋಡಿ, ಈ ಥರ ಮೂಢನಂಬಿಕೆ ಎಲ್ಲ ಬಿಟ್ಬಿಡಿ, ಗೊತ್ತಾಯ್ತಾ? ದೇವರಿದ್ದಾನೆ, ಕೈ ಮುಗಿರಿ. ಆ ತುಳಸಿ ಗಿಡ ಒಣಗೋಗಿರೋದಕ್ಕೂ ನಿಮಗೆ ಆ ದ್ವೇಷ ಈ ದೋಷ ಇರೋದಕ್ಕೂ ಅದು ಸಂಬಂಧನೇ ಇಲ್ಲ. ನೀವು ಬೆಕ್ಕದ್ದು ಹಾಕ್ರಿ, ಆ ತುಳಸಿ ಗಿಡ ಒಣಗೋಗಂಗಿದ್ರೆ ಒಣಗಿ ಓದೇ ಹೋಗುತ್ತೆ, ಗೊತ್ತಾಯ್ತಾ? ಅರ್ಥ ಮಾಡ್ಕೊಳ್ಳಿ. ಯಾಕಂದರೆ ಕಾಡು ನಮ್ಮ ಮುಂದಿರ್ತಕ್ಕಂಥ ಬೇಕಾದಷ್ಟು ಕಾಡುಗಳವೆ. ಇವಾಗ ಒಂದು 3 ತಿಂಗಳು ಮಳೆ ಬರಲ್ಲ, ಹೆಂಗಿರ್ತವವು? ಯಾರಾದ್ರೂ ಹೋಗಿ ನೀರು ಹಾಕ್ತಾರಾ, ಗೊಬ್ಬರ ಹಾಕ್ತಾರಾ, ನೀರು ಬಿಡ್ತಾರಾ? ಯಾರಾದ್ರೂ ಹೋಗಿ ನೀವು ಹೋಗ್ತೀರಾ? ಇಲ್ವಲ್ಲ? ಹೆಂಗಿರ್ತಾವವು? ಅದು ಪ್ರಕೃತಿ, ದೇವರು. ಅದೇ ಥರ ಈ ಗಿಡಗಳನ್ನು ನಾವು ಬೆಳೆಸಿರೋದು, ಇದಕ್ಕೆ ಸರಿಯಾದ ರೀತಿಯಲ್ಲಿ ವ್ಯವಸ್ಥೆ ಇರಲ್ಲ, ಅದರಿಂದ ಒಣಗೋಗ್ತವೆ. ನಿಮಗೆ ಯಾವ ರಾಹುನೂ ಇರಲ್ಲ, ಯಾವ ಕೇತುನೂ ಇರಲ್ಲ, ಯಾವ ದೋಷನೂ ಇರಲ್ಲ. ಅದೆಲ್ಲ ನಿಮ್ಮ ಮೂಢನಂಬಿಕೆಗಳನ್ನು ನಿಮ್ಮನ್ನು ಅರ್ಥ ಮಾಡ್ಕೊಂಡು ಈ ಕೆಪ್ರಗಳು ಕೆಲವ್ರು ಹೆಣ್ಮಕ್ಳು ಇರ್ತಾರಲ್ಲ ನೋಡಿ, ಇಲ್ಲಿ ಯಾವುದು ನೀರು ಹಾಕಿಲ್ಲ, ಗೊಬ್ಬರ ಹಾಕಿಲ್ಲ, ಇದಕ್ಕೆ ಯಾವುದು ಪೂಜೆ ಮಾಡಿಲ್ಲ, ಯಾವ ರೀತಿ ಬಂದಿದೆ, ಯಾರು ನೀರು ಹಾಕಿಲ್ಲ ನೋಡಿ, ಇದು ಹೆಂಗಿದೆ ನೋಡಿ. ಇವಾಗ ಈಗ ಚಿಗುರುತ್ತೆ ಇವಾಗ ಇದು. ಇದು ಒಂದು ಮೇಲ್ ಸೇತುವೆ, ಆ ಪೈಪು ಒಳಗಡೆ ನೋಡಿ ಯಾವ ಥರ ಬೆಳೆದಿದೆ. ಎರಡು ಗಿಡ, ಅಲ್ಲೊಂದು ಇಲ್ಲೊಂದು. ಇದು ಏನಾರ ಒಣಗೋಗ್ಬಿಟ್ರೆ ಇದಕ್ಕೆ ಯಾವ್ದಾರ ಈ ಫ್ಲೇವರ್ಗೆ ಏನಾರ ದೋಷ ಇದೆಯಾ ಇಲ್ಲ ರಾಹು ಕೇತು ಏನಾರ ಇದೆಯಾ ನೋಡಿ. ಈ ಫ್ಲೇವರ್ಗೆ ಇವತ್ತು ಒಡೆದಾಕ್ತಾರೆ. ಇದು ಕಿತ್ತೂರು ಚೆನ್ನಮ್ಮ ಮೇಲು ಸೇತುವೆ, ದೇವೇಗೌಡರ ಪೆಟ್ರೋಲ್ ಬಂಕ್ ಹತ್ರ ಇದೆ. ಇದನ್ನು ಒಡೆದಾಕ್ತಾರೆ. ಹಂಗಂತ ಈ ಗಿಡ ಚೆನ್ನಾಗಿದೆ. ಯಾಕೆ ರಾಜಕಾರಣಿಗಳಿಂದ ಒಂದು ಕೆಟ್ಟ ಮನಸ್ಥಿತಿ, ಒಂದು ಪ್ಲಾನಿಂಗ್ ಇಲ್ಲದೆ ಇರತಕ್ಕಂಥ ಈ ಫ್ಲೇವರ್ನ ಮೇಲ್ಸೇತುವೆಯನ್ನು ಒಡೆದಾಕ್ತಾರೆ. ಅದಕ್ಕೋಸ್ಕರ ದಯವಿಟ್ಟು ಮೂಢನಂಬಿಕೆಯಿಂದ ಹೊರಗಡೆ ಬನ್ನಿ. ನಿಮಗೆ ನಂಬಿಕೆ ಇರಲಿ. ಅದೆಲ್ಲ ನೀವು ಸುಳ್ಳು, ಅವ್ರು ಹೇಳೋದು 100% ಸುಳ್ಳಿದೆ. ಬೇಕಾದ್ರೆ ಚಾಲೆಂಜ್ ಮಾಡ್ತೀನಿ. ಕೆಲವ್ರ ಮನೆ ತಾವು ಬರುತ್ತೆ, ಕೆಲವ್ರ ಮನೇಲಿ ಬರಲ್ಲ. ಯಾಕಂದ್ರೆ ಈ ಏನು ತುಳಸಿ ಗಿಡ ಇವತ್ತು ಹಳ್ಳಿ ಕಡೆ ಕೂಡ ಬಂದ್ಬಿಟ್ಟೈತೆ. ಯಾರು ಹೊಸ ಮನೆ ಕಟ್ಟಿದ್ರೆ ಅದಕ್ಕೋಸ್ಕರ ಸಪ್ರೇಟಾಗಿ ಒಂದು ಟೈಲ್ಸ್ ಇಡೋದು, ಅದು ಇಡೋದು, ಇದು ಇಡೋದು ಎಲ್ಲ ಮಾಡ್ತಾರೆ. ದಯವಿಟ್ಟು ಅದೆಲ್ಲ ನಂಬಕ್ಕೆ ಹೋಗ್ಬೇಡಿ, ಅದೆಲ್ಲ ಸುಳ್ಳು. ಸತ್ಯ ಏನಪ್ಪ ಅಂದರೆ ನಾವು ನಂಬಿರ್ತಕ್ಕಂಥ ನಮ್ಮ ಆತ್ಮ ಶುದ್ಧಿಯಾಗಿರಬೇಕು. ಆತ್ಮದಲ್ಲೇ ದೇವರಿದ್ದಾನೆ, ಅದು ನಂಬ್ಕೊಂಡು ಆ ಆತ್ಮನ ಸರಿಯಾಗಿ ನೀವು ನೋಡ್ಕೊಳ್ಳಿ. ಆತ್ಮ ಸಾಕ್ಷಿಯಾಗಿ ಸರಿಯಾಗಿ ಜೀವನ ಮಾಡಿ. ಯಾವ ದೋಷನೂ ಇರಲ್ಲ, ಯಾವ ರಾಹುಕೇತನೂ ಇರಲ್ಲ, ಎಲ್ಲ ನಮ್ಮಿಂದ ದೂರ ಹೋಗ್ತವೆ. ದಯವಿಟ್ಟು ನಾಲ್ಕು ಜನಕ್ಕೆ ಒಳ್ಳೇದು ಮಾಡಿದ್ರೆ ನಮಗೂ ಕೂಡ ಆಗುತ್ತೆ. ನೀವು ಒಳ್ಳೇದು ಮಾಡಲಿಲ್ಲ ಅಂದ್ರೂ ಒಳ್ಳೇದು ಬಯಸಿ, ನಿಮಗೂ ಕೂಡ ಚೆನ್ನಾಗಿರುತ್ತೆ ಅಂತಂದು ಹೇಳಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ಹೆಣ್ಮಕ್ಳು ಈ ಶಾಸ್ತ್ರದಿಂದ ಇದರಿಂದ ದೂರ ಇದ್ದರೆ ಮನೆಯಲ್ಲಿ ತುಂಬ ಸಂಸಾರ ಭಾಳ ಅದ್ಭುತವಾಗಿರುತ್ತೆ. ದಯವಿಟ್ಟು ಅಂಥ ಶಾಸ್ತ್ರಗಳನ್ನು ನಂಬಕ್ಕೆ ಹೋಗಬೇಡಿ. ಇದೇ ದೇವ್ರಿದ್ದಾನೆ, ದೇವ್ರಿಲ್ಲ ಅಂತ ಹೇಳ್ತಲ್ಲ, ಆ ದೇವ್ರಿರೋದಕ್ಕೆ ಇವತ್ತು ಈ ಗಿಡ ಇಷ್ಟು ಚೆನ್ನಾಗಿ ಇಲ್ಲಿ ಬೆಳ್ಕೊಂಡಿದೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಎಲ್ಲರಿಗೂ ಒಳ್ಳೇದಾಗಲಿ, ಎಲ್ಲರಿಗೂ ಪ್ರತಿಯೊಬ್ಬ ನಾಗರಿಕ ಕೂಡ ಒಳ್ಳೇದಾಗಲಿ ಅಂತಂದು ಈ ಪ್ರಕೃತಿಯ ಮಡಿಲಲ್ಲಿ ನಿಂತ್ಕೊಂಡು ಕೇಳ್ಕೊತಾ ಇದೀನಿ. ನಮಸ್ಕಾರ.